ರಾಷ್ಟ್ರಧ್ವಜ ನ್ಯಾಷನಲ್ ಫ್ಲ್ಯಾಗ್. ರಾಷ್ಟ್ರಧ್ವಜವು ಮೂರು ಬಣ್ಣಗಳಿಂದ ಕೂಡಿದ್ದು, ಅಗಲದುದ್ದಕ್ಕೂ ಮೇಲೆ ಗಾಢ ಕೇಸರಿ, ಮಧ್ಯ ಬಿಳಿ ಮತ್ತು ಕೆಳಗೆ ಹಸಿರು ಬಣ್ಣಗಳನ್ನು ಸಮಪ್ರಮಾಣದಲ್ಲಿ ಹೊಂದಿರುವುದು. ಬಿಳಿ ಪಟ್ಟಿಯ ನಡುವೆ ಕಡು ನೀಲಿ ಬಣ್ಣದ ಚಕ್ರವಿರುವುದು. ಇದರ ವಿನ್ಯಾಸವು ಸಾರನಾಥದ ಅಶೋಕ ಸ್ತಂಭದ ಮೇಲಿರುವಂತೆ ಇರುವುದು. ಇದರ ವ್ಯಾಸವು ಬಿಳಿ ಪಟ್ಟಿಯ ಅಗಲಕ್ಕೆ ಸರಿಸಮನಾಗಿರುವುದು. ಕೇಸರಿ, ಬಿಳಿ, ಹಸಿರು ಬಣ್ಣಗಳ ಅಳತೆ ಸಮಪ್ರಮಾಣದಲ್ಲಿದ್ದು, ನೀಲಿ ಚಕ್ರದಲ್ಲಿ 24 ರೇಖೆಗಳಿವೆ. ಧ್ವಜದ ಉದ್ದ ಮತ್ತು ಅಗಲ 3:2 ಪ್ರಮಾಣದಲ್ಲಿರ್ತಕ್ಕದ್ದು. ಅಂದಿನ ಪ್ರಧಾನಮಂತ್ರಿಯಾಗಿದ್ದ ಪಂಡಿತ್ ಜವಾಹರ್ಲಾಲ್ ನೆಹರೂರವರು 1947 ಜುಲೈ 22ರಂದು ಅಸೆಂಬ್ಲಿಯಲ್ಲಿ ರಾಷ್ಟ್ರಧ್ವಜವನ್ನು ದೇಶಕ್ಕೆ ಅರ್ಪಿಸಿದರು. ರಾಷ್ಟ್ರಧ್ವಜವನ್ನು ಪ್ರಮುಖವಾಗಿ ಕರ್ನಾಟಕದ ಧಾರವಾಡ ಜಿಲ್ಲೆಯ ಗರಗ್ ಗ್ರಾಮದಲ್ಲಿ ತಯಾರಿಸಲಾಗುತ್ತದೆ. ರಾಷ್ಟ್ರಧ್ವಜದಲ್ಲಿರುವ ಬಣ್ಣಗಳ ಪರಿಚಯ. ಕೇಸರಿ ಬಣ್ಣವು ಧೈರ್ಯ, ತ್ಯಾಗ ಮತ್ತು ಬಲಿದಾನಗಳ ಸಂಕೇತವಾಗಿದೆ. ಬಿಳಿಯ ಬಣ್ಣವು ಸತ್ಯ ಮತ್ತು ಶುದ್ಧತೆಯನ್ನು ಸಾರುತ್ತದೆ. ನುಡಿ ಮತ್ತು ನಡೆಯಲ್ಲಿ ಸತ್ಯ ಮತ್ತು ಆಲೋಚನೆಯಲ್ಲಿ ಪರಿಶುದ್ಧವಾಗಿರಬೇಕು. ಹಸಿರು ಬಣ್ಣವು ಚೈತನ್ಯದ, ಸಮೃದ್ಧಿಯ ಮತ್ತು ಅಭಿವೃದ್ಧಿಯ ಸಂಕೇತ. ನೀಲಿ ಚಕ್ರವು ಅಭಿವೃದ್ಧಿ ಮತ್ತು ಮುನ್ನಡೆಯ ಸಂಕೇತವನ್ನು ಸೂಚಿಸುತ್ತದೆ. ಹೆಚ್ಚಿನ ವಿವರಗಳಿಗಾಗಿ ನೂತನ ಧ್ವಜ ಸಂಹಿತೆ 2002, Flag Code of India 2002 ಅನ್ನು ವೀಕ್ಷಿಸಬಹುದು. ರಾಜ್ಯ ಲಾಂಛನ ಸ್ಟೇಟ್ ಎಂಬ್ಲೆಮ್. ಭಾರತ ಸರ್ಕಾರವು 1950 ಜನವರಿ 26ರಂದು ಅಧಿಕೃತವಾಗಿ ಸಾರನಾಥದ ಅಶೋಕ ಸ್ತಂಭದಲ್ಲಿರುವ ನಾಲ್ಕು ಮುಖಗಳ ಸಿಂಹವನ್ನು ತನ್ನ ರಾಜ್ಯ ಲಾಂಛನವನ್ನಾಗಿ ಆಯ್ದುಕೊಂಡಿತು. ಈ ಸ್ತಂಭವನ್ನು ಅಶೋಕ ಚಕ್ರವರ್ತಿಯು ಕ್ರಿಸ್ತಪೂರ್ವ 242ರಿಂದ 232ರಲ್ಲಿ ಬುದ್ಧನು ಆರಂಭಿಸಿದ ಮುಕ್ತಿಗಾಗಿನ ಅಷ್ಟಪಥದ ಸ್ಮರಣಾರ್ಥವಾಗಿ ಸ್ಥಾಪಿಸಿದನು. ಭಾರತ ಸರ್ಕಾರ ಅಳವಡಿಸಿಕೊಂಡಿರುವ ಲಾಂಛನದಲ್ಲಿ ಕೇವಲ ಮೂರು ಸಿಂಹಗಳು ಮಾತ್ರ ಕಾಣಿಸುತ್ತವೆ. ಆದರೆ ನಾಲ್ಕನೆಯದು ನೋಟದಿಂದ ಮರೆಮಾಚಲ್ಪಟ್ಟಿದೆ. ಕೆಳಗಿನ ಪೀಠದಲ್ಲಿ ಆನೆ, ಓಡುವ ಕುದುರೆ, ಗೂಳಿ ಮತ್ತು ಸಿಂಹಗಳಿವೆ. ಅವುಗಳ ನಡುವೆ ಚಕ್ರವಿದೆ. ಸಿಂಹವು ರಾಜಗಾಂಭೀರ್ಯ ಮತ್ತು ಶಿಸ್ತುಬದ್ಧ ಸಾಮರ್ಥ್ಯದ ಸಂಕೇತ. ಎತ್ತು ವಿಧೇಯ ಮತ್ತು ಕಠಿಣ ಪರಿಶ್ರಮದ ಸಂಕೇತ ಮತ್ತು ಕುದುರೆಯು ಶಕ್ತಿ, ನಂಬುಗೆಯ ಮತ್ತು ವೇಗದ ಸಂಕೇತವಾಗಿದೆ. ಗಂಟೆಯಾಕಾರದ ಕಮಲವನ್ನು ಕೈಬಿಡಲಾಗಿದೆ.
ಪೀಠದ ಆಧಾರಪಟ್ಟಿಯ ಮೇಲೆ ದೇವನಾಗರಿ ಲಿಪಿಯಲ್ಲಿ ಸತ್ಯಮೇವ ಜಯತೆ ಎಂದು ಕೆತ್ತಲಾಗಿದೆ. ಸತ್ಯಮೇವ ಜಯತೆ ವಾಕ್ಯವನ್ನು ಮಂಡೂಕೋಪನಿಷತ್ತಿನಿಂದ ಆಯ್ದುಕೊಳ್ಳಲಾಗಿದೆ. ಭಾರತೀಯ ರಾಷ್ಟ್ರೀಯ ಲಾಂಛನವು ಸರ್ಕಾರದ ಸಾರ್ವಭೌಮತ್ವವನ್ನು ಸಂಕೇತಿಸುತ್ತದೆ. ರಾಷ್ಟ್ರೀಯ ಪಕ್ಷಿ ನವಿಲು. National bird peacock Pavo cristatus. ಭಾರತೀಯ ನವಿಲು. ನವಿಲು ಫಾಸಿನಿಡೇ ಕುಟುಂಬಕ್ಕೆ ಸೇರಿದ ಒಂದು ಹಕ್ಕಿ. ಇದು ಭಾರತದ ಉಪಖಂಡದಾದ್ಯಂತ ಕಂಡುಬರುತ್ತದೆ. 1972ರ ಭಾರತೀಯ ವನ್ಯಜೀವಿ ರಕ್ಷಣಾ ವಿಧಿಯು ನವಿಲಿಗೆ ಸಂಪೂರ್ಣ ರಕ್ಷಣೆ ನೀಡುತ್ತದೆ. ರಾಷ್ಟ್ರೀಯ ಪುಷ್ಪ ಕಮಲ. National flower Indian lotus. ತಾವರೆ ಎಂಬುದು ಇದರ ಪರ್ಯಾಯ ಹೆಸರಾಗಿದೆ. ಅದು ಸತ್ಯದ ಸಂಕೇತ. ಮನುಷ್ಯನೊಬ್ಬ ತಾನೇರುವ ಎತ್ತರವನ್ನು ಸೂಚಿಸುತ್ತದೆ. ಅದು ಪವಿತ್ರ ಪುಷ್ಪ. ಭಾರತದ ಪ್ರಾಚೀನ ಕಲೆ ಮತ್ತು ಪುರಾಣಗಳಲ್ಲಿ ಕಮಲವು ಮಹತ್ವದ ಸ್ಥಾನ ಪಡೆದಿದೆ. ಈ ಸಸ್ಯವು ಒಂದು ಜಲವಾಸಿ ಬಹುವಾರ್ಷಿಕ ಸಸ್ಯವಾಗಿದೆ. ರಾಷ್ಟ್ರೀಯ ವೃಕ್ಷ ಆಲದ ಮರ. National tree banyan tree. ಹಿಂದಿನ ಕಾಲದಲ್ಲಿ ಇದರ ನೆರಳಿನಲ್ಲಿ ಬನಿಯಾಗಳು ಎಂಬ ಹಿಂದೂ ವರ್ತಕರು ತಮ್ಮ ವ್ಯಾಪಾರ ಮಾಡುತ್ತಿದ್ದುದರಿಂದ ಇದನ್ನು ಪ್ರವಾಸಿಗರು ಬನಿಯಾನ ಟ್ರೀ ಎಂದು ಕರೆದರು. ಆಲದ ಮರವು ಮೊರಾಸಿಯೇ ಕುಟುಂಬಕ್ಕೆ ಸೇರಿದ್ದು ಫೈಕಸ್ ಬೆಂಗಾಲೆನ್ಸಿಸ್ ಎಂದು ಸಸ್ಯಶಾಸ್ತ್ರೀಯ ಹೆಸರು. ಸಂಸ್ಕೃತದಲ್ಲಿ ವಟವೃಕ್ಷ ಎಂದು ಕರೆಯುತ್ತಾರೆ. ಜಗತ್ತಿನ ಅತ್ಯಂತ ದೊಡ್ಡದಾದ ಆಲದ ಮರ ಕೋಲ್ಕತ್ತಾದಲ್ಲಿದೆ. ರಾಷ್ಟ್ರಗೀತೆ ನ್ಯಾಷನಲ್ ಆಂಥೆಮ್. ರವೀಂದ್ರನಾಥ್ ಟ್ಯಾಗೋರರು ತಾವು ಬರೆದಿದ್ದ ಜನಗಣಮನವನ್ನು 1911ರಲ್ಲಿ ಬಂಗಾಳಿಯಿಂದ ಇಂಗ್ಲಿಷ್ಗೆ ಅನುವಾದಿಸಿದರಲ್ಲದೆ ಆಂಧ್ರಪ್ರದೇಶದ ರಾಯಲಸೀಮೆ ಪ್ರದೇಶವಾದ ಮದನ್ಪಲ್ಲಿಯಲ್ಲಿ ತಮ್ಮ ಈ ಗೀತೆಗೆ ಸ್ವತಃ ಸಂಗೀತ ಸಂಯೋಜಿಸಿದ್ದರು. ರವೀಂದ್ರರು ಈ ಗೀತೆಯನ್ನು ಇಂಗ್ಲಿಷ್ಗೆ ಅನುವಾದಿಸಿದ ನಂತರ ಭಾರತೀಯ ವಿದ್ಯಾರ್ಥಿಗಳು ಇದನ್ನು ತಮ್ಮ ಬೆಳಗಿನ ಭಾರತದ ಹಾಡು the morning song of India ಯನ್ನಾಗಿ ಮಾಡಿಕೊಂಡು ಎಲ್ಲೆಡೆ ಹಾಡಲಾರಂಭಿಸಿದರು. ನಂತರ ಇದೇ ನಮ್ಮ ರಾಷ್ಟ್ರಗೀತೆಯಾಯಿತು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ತಮ್ಮ ಇಂಡಿಯನ್ ನ್ಯಾಷನಲ್ ಆರ್ಮಿಯಲ್ಲಿ ಈ ಗೀತೆಯನ್ನು ಮೊದಲ ಬಾರಿಗೆ ರಾಷ್ಟ್ರಗೀತೆಯನ್ನಾಗಿ ಅಳವಡಿಸಿಕೊಂಡರು. ನಂತರ 1946ರಲ್ಲಿ ಮಹಾತ್ಮ ಗಾಂಧಿ ಈ ಗೀತೆ ನಮ್ಮ ರಾಷ್ಟ್ರ ಜೀವನದಲ್ಲಿ ಅಡಕವಾಗಿದೆ ಎಂದರು. ಇದಕ್ಕೂ ಮೊದಲು ಬಂಕಿಂ ಚಂದ್ರ ಚಟರ್ಜಿ ಬರೆದಿದ್ದ ವಂದೇ ಮಾತರಂ ಕುರಿತು ಕೆಲ ಸಮುದಾಯಗಳಿಂದ ವಿರೋಧ ವ್ಯಕ್ತವಾಗಿದ್ದರಿಂದ ಸಾಕಷ್ಟು ಚರ್ಚೆಗಳ ನಂತರ ಜನಗಣಮನ ಹಿಂದಿ ಆವೃತ್ತಿಯನ್ನು 1950 ಜನವರಿ 24ರಂದು ಅಧಿಕೃತವಾಗಿ ನಮ್ಮ ರಾಷ್ಟ್ರಗೀತೆಯನ್ನಾಗಿ ಆಯ್ಕೆ ಮಾಡಿಕೊಳ್ಳಲಾಯಿತು. ಬೆಂಗಾಳಿಯಲ್ಲಿ ರಚನೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಜನಗಣಮನ ಗೀತೆಯನ್ನು ಬರೆದದ್ದು ಸಂಸ್ಕೃತ ಮಿಶ್ರಿತ ಬೆಂಗಾಲಿ ಭಾಷೆಯಲ್ಲಿ. ಭಾರತದ ವೈವಿಧ್ಯವನ್ನು ವರ್ಣಿಸುವ ಈ ಗೀತೆಯು ಸುದೀರ್ಘವಾದ 5 ನುಡಿಗಳನ್ನು ಹೊಂದಿತ್ತು. ಆದರೆ ನಂತರದ ದಿನಗಳಲ್ಲಿ ಚುಟುಕುಗೊಳಿಸುವ ಉದ್ದೇಶದಿಂದ ಕೆಲವು ನುಡಿಗಳನ್ನು ಕೈಬಿಡಲಾಯಿತು. ಇಂದು ನಾವು ಹಾಡುತ್ತಿರುವ 52 ಸೆಕೆಂಡುಗಳ ರಾಷ್ಟ್ರಗೀತೆಯು ಚುಟುಕು ರೂಪದ್ದಾಗಿದೆ. ರಾಷ್ಟ್ರಗೀತೆ ಹಾಡುವಾಗ ಎಲ್ಲರೂ ಎದ್ದು ನಿಂತು ಭಾರತ ಮಾತೆಗೆ ವಂದಿಸಬೇಕು. ರಾಷ್ಟ್ರಗೀತೆ ಹಾಡುವುದನ್ನು ಅಡ್ಡಪಡಿಸುವುದು ನಮ್ಮ ಕಾನೂನಿನಲ್ಲಿ ಶಿಕ್ಷಾರ್ಹ ಅಪರಾಧವಾಗಿದೆ. ರಾಷ್ಟ್ರಗೀತೆಯ ಕನ್ನಡ ಭಾವಾನುವಾದ. ಜನಸಮೂಹದ ಮನಸ್ಸಿಗೆ ಒಡೆಯನಾದ ಸರ್ವೋಚ್ಚ ನಾಯಕನೇ, ಭಾರತದ ಅದೃಷ್ಟವನ್ನು ದಯಪಾಲಿಸುವವನೇ, ನಿನಗೆ ಜಯವಾಗಲಿ. ಪಂಜಾಬ, ಸಿಂಧ, ಗುಜರಾತ, ಮಹಾರಾಷ್ಟ್ರ, ದಕ್ಷಿಣ ಭಾರತ, ಒಡಿಶಾ, ಬಂಗಾಳ ಹೀಗೆ ಭಾರತದ ನಾಲ್ಕೂ ದಿಕ್ಕಿನ ಪ್ರಾಂತ್ಯಗಳು, ವಿಂಧ್ಯ ಹಿಮಾಚಲ ಪರ್ವತಗಳು, ಹಾಗೆಯೇ ಗಂಗಾ ಯಮುನೆಯಂತಹ ಜೀವನದಿಗಳು, ಶ್ರೇಷ್ಠವಾದ ಸಮುದ್ರದ ನೀರಿನ ಅಲೆಗಳು ನಿನ್ನ ಮಂಗಳಕರವಾದ ಹೆಸರನ್ನು ಕೇಳಿ ಜಾಗೃತಗೊಳ್ಳುತ್ತವೆ. ನಿನ್ನ ಮಂಗಳಕರವಾದ ಆಶೀರ್ವಚನವನ್ನು ಕೇಳಿಕೊಳ್ಳುತ್ತಾ ನಿನ್ನ ಗೆಲುವಿನ ಗೀತೆಯನ್ನು ಹಾಡುತ್ತಿವೆ. ಜನಸಮೂಹಕ್ಕೆ ಒಳ್ಳೆಯದನ್ನು ಅನುಗ್ರಹಿಸುವವನೇ ನಿನಗೆ ಜಯವಾಗಲಿ, ಜಯವಾಗಲಿ. ಭಾರತದ ಭಾಗ್ಯವನ್ನು ಕರುಣಿಸುವವನೇ ನಿನಗೆ ಜಯವಾಗಲಿ. ಸಿಂಧ್ ಪ್ರಾಂತ್ಯವು ನಮ್ಮ ದೇಶದಲ್ಲಿ ಇಲ್ಲದಿರುವುದರಿಂದ ಗೀತೆಯಲ್ಲಿ ಸಿಂಧ್ ಎನ್ನುವುದನ್ನು ತೆಗೆದು ಕಾಶ್ಮೀರ ಸೇರಿಸಬೇಕು ಅನ್ನುವ ಬಗ್ಗೆ 2005ರಲ್ಲಿ ವಾದವಿವಾದ ಸೃಷ್ಟಿಯಾಗಿತ್ತು. ಬಂಗಾಳಿಯ ಈ ಗೀತೆಯನ್ನು ಟ್ಯಾಗೋರ್ ಇಂಗ್ಲಿಷ್ ಭಾಷೆಗೆ ಭಾಷಾಂತರಿಸಿದ್ದು 1919 ಫೆಬ್ರವರಿ 28ರಂದು ಇಂದಿನ ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿ ಬರುವ ಮದನ್ಪಲ್ಲಿಯ ಕಾಲೇಜಿನಲ್ಲಿ. ಅವರು ಬರೆದ ಮೂಲ ಹಸ್ತಪ್ರತಿ ಅಲ್ಲಿನ ವಾಚನಾಲಯದಲ್ಲಿ ಈಗಲೂ ಪ್ರದರ್ಶನಕ್ಕಿದೆ. ಇಂಗ್ಲಿಷ್ ಭಾಷಾಂತರದಲ್ಲಿ ಇನ್ನೂ 4 ಹೆಚ್ಚು ಪ್ಯಾರಾಗಳು ಇವೆ. ರಾಷ್ಟ್ರೀಯ ನದಿ ಗಂಗಾ, ನ್ಯಾಷನಲ್ ರಿವರ್ ಗಂಗಾ. ಗಂಗಾ ನದಿ ಭಾರತದ ಪವಿತ್ರವಾದ ನದಿಗಳಲ್ಲಿ ಪ್ರಮುಖವಾದುದು. ಈ ನದಿಯನ್ನು ರಾಷ್ಟ್ರೀಯ ನದಿ ಎಂದು ಕರೆಯಲಾಗುತ್ತದೆ.
ಗಂಗಾ ನದಿಯು ಭಾರತದ ಪುರಾಣ ಮತ್ತು ಮಹಾಕಾವ್ಯಗಳಲ್ಲಿ ದೇವನದಿ ಎಂದು ವರ್ಣಿಸಲ್ಪಟ್ಟಿದೆ. ಭಾರತ ದೇಶದ ಉದ್ದಗಲಕ್ಕೂ ಗಂಗಾ ನದಿಯನ್ನು ಮಾತೃದೇವತೆಯ ರೂಪದಲ್ಲಿ ಪೂಜಿಸುವ ನಂಬಿಕೆ ಹಿಂದೂ ಧರ್ಮೀಯರಲ್ಲಿದೆ. ಗಂಗಾ ನದಿ ಭಾರತದ ಅತಿ ಉದ್ದವಾದ ಹಾಗೂ ಪವಿತ್ರವಾದ ನದಿಯಾಗಿದ್ದು, ಭಾಗೀರಥಿ ಮತ್ತು ಅಲಕನಂದ ಎಂಬ ಎರಡು ಮೂಲ ನದಿಗಳನ್ನು ಹೊಂದಿದೆ. ಈ ನದಿಯು ಹಿಮಾಲಯದ ಗಂಗೋತ್ರಿಯಲ್ಲಿ ಹುಟ್ಟಿ 2525 ಕಿಲೋಮೀಟರ್ ದೂರವನ್ನು ಕ್ರಮಿಸಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ರಾಮಗಂಗಾ, ಗೋಮತಿ, ಬುರ್ಹಿ ಗಂಡಕ್, ಕೋಸಿ, ಗಂಡಕಿ, ಘಾಗ್ರಾ, ಯಮುನಾ, ಸೋನ್, ಮಹಾನಂದ, ತಮ್ಸಾ ನದಿಗಳು ಗಂಗಾ ನದಿಯ ಉಪನದಿಗಳಾಗಿವೆ. ಹರಿದ್ವಾರ, ಸೋರೋನ್, ಕನೋಜ್, ಕಾನ್ಪುರ್, ಅಲಹಾಬಾದ್, ವಾರಣಾಸಿ, ಮಿರ್ಜಾಪುರ, ಘಾಜಿಪುರ, ಮುಂಗೇರ್, ಭಗಲ್ಪುರ್, ಋಷಿಕೇಶ, ಪಾಟ್ನಾ ನಗರಗಳು ಗಂಗಾ ನದಿಯ ದಂಡೆಯ ಮೇಲಿವೆ. ರಾಷ್ಟ್ರೀಯ ಜಲವಾಸಿ ಪ್ರಾಣಿ ನದಿ dolphin National aquatic animal river dolphin. ನದಿಗಳ ಮಕ್ಕಳು ಎಂದು ಕರೆಯಲಾಗುವ ಈ ಸಿಹಿ ನೀರಿನ ಡಾಲ್ಫಿನ್ಗಳನ್ನು 1996ರಲ್ಲಿ ಅಳಿವಿನಂಚಿನ ಪ್ರಾಣಿಗಳ ಪಟ್ಟಿಗೆ ಸೇರಿಸಲಾಗಿತ್ತು. ಡಾಲ್ಫಿನ್ ಅಥವಾ ಹಂದಿ ಮೀನು ಭಾರತದ ರಾಷ್ಟ್ರೀಯ ಜಲವಾಸಿ ಪ್ರಾಣಿಯಾಗಿದೆ. ಇರ್ರವಡ್ಡಿ ಡಾಲ್ಫಿನ್ ಸಮೂಹ ಎನ್ನುವುದು ಡಾಲ್ಫಿನ್ನಲ್ಲಿನ ಒಂದು ಜಾತಿಯಾಗಿದೆ. ಇದಕ್ಕೆ ಚಿಲ್ಕಾ ಸರೋವರ ತವರಾಗಿದೆ. ಪ್ರಪಂಚದಲ್ಲಿ ಈ ವರ್ಗದ ಡಾಲ್ಫಿನ್ಗಳಿಗೆ ಆಶ್ರಯವಾಗಿರುವ ಕೇವಲ ಎರಡೇ ಮಡುವುಗಳಲ್ಲಿ ಇದೂ ಒಂದಾಗಿದೆ. ಈ ಜಾತಿಯ ಡಾಲ್ಫಿನ್ಗಳು ವಾಸಿಸುವುದೆಂದು ಹೇಳಲಾದ 6 ಕಡೆಗಳ ಪೈಕಿ 5 ಕಡೆಗಳಲ್ಲಿ ಅದು ಬಹಳವೇ ಅಪಾಯದ ಅಂಚಿನಲ್ಲಿರುವ ಜಾತಿ ಎಂದು ವರ್ಗೀಕರಿಸಲಾಗಿದೆ. ಶೀಶೆ ಮೂಗಿನ ಡಾಲ್ಫಿನ್ಗಳ ಒಂದು ಸಣ್ಣ ಹಿಂಡು ಸಹ ಸಮುದ್ರದಿಂದ ಈ ಖಾರಿಗೆ ವಲಸೆ ಬರುತ್ತದೆ. ಇರ್ರವಡ್ಡಿ ಡಾಲ್ಫಿನ್ಗಳು ಶೀಶೆ ಮೂಗಿನ ಡಾಲ್ಫಿನ್ಗಳು ಹೊರ ಕಾಲುವೆಯಲ್ಲಿ ಪರಸ್ಪರ ಸಂಧಿಸಿದಾಗ ಇರ್ರವಡ್ಡಿ ಡಾಲ್ಫಿನ್ಗಳು ಬೆದರುತ್ತವೆ. ಕೆಲವು ಇರ್ರವಡ್ಡಿ ಡಾಲ್ಫಿನ್ಗಳು ಒಳ ಕಾಲುವೆಗಳಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಿದ್ದವು. ಕೆಲವೊಮ್ಮೆ ಸರೋವರದ ಮಧ್ಯಭಾಗದ ಸ್ವಲ್ಪ ಭಾಗಗಳಲ್ಲಿ ಮಾತ್ರ ಗೋಚರಿಸುತ್ತಿದ್ದವು. 2004ರಿಂದ ಇತ್ತೀಚೆಗೆ ತಿಮಿಂಗಲ ಮತ್ತು ಡಾಲ್ಫಿನ್ ಸಂರಕ್ಷಣಾ ಸಂಸ್ಥೆಯು ವಿಜ್ಞಾನಾಧಾರಿತ ಶಿಕ್ಷಣ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಚಿಲ್ಕಾ ಸರೋವರದಲ್ಲಿ ಇರ್ರವಡ್ಡಿ ಡಾಲ್ಫಿನ್ಗಳು ಸಂರಕ್ಷಣೆ ಮಾಡುವುದು ಈ ಯೋಜನೆಯ ಗುರಿಯಾಗಿದೆ. ರಾಷ್ಟ್ರೀಯ ಕ್ಯಾಲೆಂಡರ್ ಶಕ ಕ್ಯಾಲೆಂಡರ್. ಶಕ ಕ್ಯಾಲೆಂಡರ್ ಭಾರತದ ರಾಷ್ಟ್ರೀಯ ಕ್ಯಾಲೆಂಡರ್ ಆಗಿದೆ. ನಮ್ಮ ಪುರಾತನ ಕಾಲದ ಕ್ಯಾಲೆಂಡರ್ 5-6ನೇ ಶತಮಾನದಲ್ಲಿ ಗುಪ್ತರ ಕಾಲದಲ್ಲಿ ಗಣಿತ ತಜ್ಞನಾಗಿದ್ದ ಖಗೋಳಶಾಸ್ತ್ರಜ್ಞ ಆರ್ಯಭಟ ಮತ್ತು ಉಜ್ಜಯಿನಿಯಲ್ಲಿದ್ದ ಮತ್ತೊಬ್ಬ ಹೆಸರಾಂತ ಖಗೋಳಶಾಸ್ತ್ರಜ್ಞ ವರಾಹಮಿಹಿರ ಇವರಿಬ್ಬರ ಕೊಡುಗೆ.
ಇವರು ಮೊದಲ ಬಾರಿಗೆ ಖಗೋಳಶಾಸ್ತ್ರದ ಆಧಾರದ ಮೇಲೆ ನಿಖರವಾದ ಕ್ಯಾಲೆಂಡರ್ ಹೊರತಂದರು. ಇದಾದ ನಂತರ ಭಾರತದ ರಾಷ್ಟ್ರೀಯ ಕ್ಯಾಲೆಂಡರ್ ಸರ್ಕಾರದಿಂದ 1957ರಲ್ಲಿ ಪರಿಚಯವಾಯಿತು. ಇದೂ ಸಹ ವೇದಗಣಿತದ ಆಧಾರದ ಮೇಲೆ ನಿಂತಿದೆ. ಶಕ ಕ್ಯಾಲೆಂಡರ್ನ ದಿನಗಳು ಗ್ರೆಗೋರಿಯನ್ ಕ್ಯಾಲೆಂಡರ್ನ ದಿನಗಳಿಗೆ ಸರಿಯಾಗಿ ತಾಳೆ ಹೊಂದುತ್ತವೆ. ಸಾಮಾನ್ಯ ವರ್ಷದಲ್ಲಿ ಚೈತ್ರ ಮಾಸದ ಮೊದಲ ದಿನ ಮಾರ್ಚ್ 22ರಂದು ಬಂದರೆ, ಅಧಿಕ ವರ್ಷದಲ್ಲಿ ಮಾರ್ಚ್ 21ರಂದು ಬರುತ್ತದೆ. ಶಕ ಸಂವತ್ಸರವು ಸಾಮಾನ್ಯವಾಗಿ 365 ದಿನಗಳನ್ನು ಹೊಂದಿದ್ದು ಚೈತ್ರ ಮಾಸದಿಂದ ಆರಂಭವಾಗುತ್ತದೆ. ರಾಷ್ಟ್ರೀಯ ಕ್ಯಾಲೆಂಡರನ್ನು ಈ ಮುಂದಿನ ಆಡಳಿತ ಉದ್ದೇಶಗಳಿಗಾಗಿ ಜಾರಿಗೊಳಿಸಲಾಯಿತು. ಭಾರತದ ಗೆಜೆಟ್, ಆಕಾಶವಾಣಿಯ ಸುದ್ದಿ ಪ್ರಸಾರಕ್ಕೆ, ಭಾರತ ಸರ್ಕಾರ ಜಾರಿಗೊಳಿಸುವ ಕ್ಯಾಲೆಂಡರ್ಗಳಲ್ಲಿ, ಸಾರ್ವಜನಿಕರನ್ನು ಉದ್ದೇಶಿಸಿದ ಸರ್ಕಾರಿ ಸಂವಹನಗಳಲ್ಲಿ. ರಾಷ್ಟ್ರೀಯ ಕ್ಯಾಲೆಂಡರ್ ಶಕ ಸಂವತ್ಸರ 1879 ಚೈತ್ರ ಮಾಸ ಮೊದಲ ದಿನ ಅಂದರೆ 1957ರ ಮಾರ್ಚ್ 22ರಿಂದ ಆರಂಭವಾಗಿದೆ. ಭಾರತೀಯ ಕ್ಯಾಲೆಂಡರ್ ಪ್ರಕಾರ ಸೂರ್ಯೋದಯದಿಂದ ಸೂರ್ಯ ಮುಳುಗುವವರೆಗೂ ದಿನವೆಂದು, ಚಂದ್ರೋದಯದಿಂದ ಚಂದ್ರ ಮುಳುಗುವವರೆಗೂ ರಾತ್ರಿಯೆಂದು ಪರಿಗಣಿಸುತ್ತಾರೆ. ಹಿಂದೂಗಳ ಸೌರಮಾನ, ಚಂದ್ರಮಾನ ರೀತಿಯ ಕಾಲಗಣನೆಗೆ ಪಂಚಾಂಗವೆಂದು ಕರೆಯುತ್ತಾರೆ. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣಗಳು ಎಂಬ 5 ಅಂಗಗಳನ್ನು ಪಂಚಾಂಗವು ಒಳಗೊಂಡಿರುತ್ತದೆ. ರಾಷ್ಟ್ರೀಯ ಪ್ರಾಣಿ ಬಂಗಾಳದ ಹುಲಿ. National animal royal Bengal tiger. ಹುಲಿಯ ವೈಜ್ಞಾನಿಕ ಹೆಸರು ಪ್ಯಾಂಥೆರಾ ಟೈಗ್ರಿಸ್. ಪ್ರಾಣಿಶಾಸ್ತ್ರದ ಪ್ರಕಾರ ಫೆಡಿಲೆ ಕುಟುಂಬಕ್ಕೆ ಸೇರಿದ ಒಂದು ಜೀವಿ ಇದಾಗಿದೆ. ಪ್ಯಾಂಥೆರಾ ವಂಶಕ್ಕೆ ಸೇರಿದ 4 ದೊಡ್ಡ ಬೆಕ್ಕುಗಳ ಪೈಕಿ ಹುಲಿ ಅತ್ಯಂತ ದೊಡ್ಡ ಪ್ರಾಣಿಯಾಗಿದೆ. ದಕ್ಷಿಣ ಮತ್ತು ಪೂರ್ವ ಏಷ್ಯಾದಲ್ಲಿ ವ್ಯಾಪಕವಾಗಿ ಕಂಡುಬರುವ ಹುಲಿ ಬೇಟೆಯಾಡಿ ಮಾಂಸ ಸಂಪಾದಿಸುವ ಪ್ರಾಣಿಗಳ ಗುಂಪಿಗೆ ಸೇರಿದೆ. ಬಂಗಾಳ ಹುಲಿಯು ಭಾರತ, ಬಾಂಗ್ಲಾದೇಶ್, ಭೂತಾನ್, ಬರ್ಮಾ ಮತ್ತು ನೇಪಾಳದ ಭಾಗಗಳಲ್ಲಿ ಕಂಡುಬರುತ್ತದೆ. ಹುಲ್ಲುಗಾವಲು, ಮಳೆಕಾಡು, ಕುರುಚಲು ಕಾಡು, ಎಲೆ ಉದುರಿಸುವ ಕಾಡು ಮತ್ತು ಮ್ಯಾಂಗ್ರೋವ್ಗಳಂಥ ವಿಭಿನ್ನ ಪರಿಸರಗಳಲ್ಲಿ ಬಂಗಾಳ ಹುಲಿ ಜೀವಿಸಬಲ್ಲದು. ಉತ್ತರ ಭಾರತ ಮತ್ತು ನೇಪಾಳದಲ್ಲಿ ಕಾಣುವ ಹುಲಿಯು ದಕ್ಷಿಣ ಭಾರತದಲ್ಲಿರುವುದಕ್ಕಿಂತಲೂ ದೊಡ್ಡ ದೇಹವನ್ನು ಹೊಂದಿರುತ್ತದೆ. ಇಂದು ಬಂಗಾಳದ ಹುಲಿಗಳ ಸಂಖ್ಯೆ ತೀವ್ರಗತಿಯಲ್ಲಿ ಅವನತಿಯತ್ತ ಸಾಗುತ್ತಿದೆ. ಈ ಜೀವಿಯನ್ನು ಇಂದು ಭಾರತದಲ್ಲಿ ಸಂರಕ್ಷಿತ ಜೀವಿಯನ್ನಾಗಿ ಘೋಷಿಸಲಾಗಿದ್ದು, ಪ್ರಾಜೆಕ್ಟ್ ಟೈಗರ್ ಎಂಬ ಮಹತ್ವಾಕಾಂಕ್ಷೆಯ ಯೋಜನೆಯಡಿಯಲ್ಲಿ ಕಾಪಾಡಿಕೊಳ್ಳಲಾಗುತ್ತಿದೆ.
2014ರ ಹುಲಿ ಗಣತಿ ಪ್ರಕಾರ ಭಾರತದಲ್ಲಿರುವ ಒಟ್ಟು ಹುಲಿಗಳ ಸಂಖ್ಯೆ 2226. ಕರ್ನಾಟಕದಲ್ಲಿರುವ ಹುಲಿಗಳ ಸಂಖ್ಯೆ 406. ದೇಶದಲ್ಲಿಯೇ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯ ಕರ್ನಾಟಕವಾಗಿದೆ. ಪಶ್ಚಿಮ ಘಟ್ಟದಲ್ಲಿ 776 ಹುಲಿಗಳಿವೆ. 2010ರಿಂದ 2014ರ ಅವಧಿಯಲ್ಲಿ 30% ಹುಲಿಗಳ ಸಂತತಿಯಲ್ಲಿ ಏರಿಕೆ ಕಂಡುಬಂದಿದೆ. ಬಂಡೀಪುರ ನ್ಯಾಷನಲ್ ಪಾರ್ಕ್, ಭದ್ರಾ ವನ್ಯಜೀವಿಧಾಮ, ದಾಂಡೇಲಿ, ಅಂಶಿ ನ್ಯಾಷನಲ್ ಪಾರ್ಕ್ಗಳು ಕರ್ನಾಟಕದಲ್ಲಿ ಪ್ರಾಜೆಕ್ಟ್ ಟೈಗರ್ ಅಡಿ ಇರುವ ತಾಣಗಳಾಗಿವೆ. ರಾಷ್ಟ್ರೀಯ ಹಾಡು ನ್ಯಾಷನಲ್ ಸಾಂಗ್. ಪಶ್ಚಿಮ ಬಂಗಾಳದ ಪ್ರಮುಖ ಲೇಖಕ ಮತ್ತು ಕವಿ ಬಂಕಿಂಚಂದ್ರ ಚಟರ್ಜಿ ವಿರಚಿತ ವಂದೇ ಮಾತರಂ ಭಾರತದ ರಾಷ್ಟ್ರೀಯ ಹಾಡು. ಬ್ರಿಟಿಷರ ಕಾಲದಲ್ಲಿ ಈ ಹಾಡು ರಾಷ್ಟ್ರದ ಜನತೆಗೆ ಸ್ವಾತಂತ್ರ್ಯದ ಜಾಗೃತಿಯನ್ನುಂಟು ಮಾಡಿತು. ಸಂವಿಧಾನದ ರಚನಾ ಸಭೆಯು 1950 ಜನವರಿ 24ರಂದು ರಾಷ್ಟ್ರಗೀತೆಯೊಂದಿಗೆ ಇದನ್ನು ರಾಷ್ಟ್ರೀಯ ಹಾಡು ಎಂದು ಅಳವಡಿಸಿಕೊಂಡಿತು. ಇದಕ್ಕೆ ರಾಷ್ಟ್ರಗೀತೆಯ ಸಮಾನ ಸ್ಥಾನವಿದೆ. ಇದನ್ನು ಪ್ರಥಮ ಬಾರಿಗೆ 1896ರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದಲ್ಲಿ ಹಾಡಲಾಯಿತು. ವಂದೇ ಮಾತರಂ ಭಾರತೀಯರಿಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿಯ ಮೂಲವಾಗಿತ್ತು. ಈ ರಾಷ್ಟ್ರೀಯ ಹಾಡನ್ನು ಬಂಕಿಂಚಂದ್ರರು 1882ರಲ್ಲಿ ಪ್ರಕಟಿಸಿದ ಆನಂದಮಠ ಕಾದಂಬರಿಯಿಂದ ಆಯ್ದುಕೊಳ್ಳಲಾಗಿದೆ. ಬಂಕಿಂಚಂದ್ರರು ವಂದೇ ಮಾತರಮನ್ನು ಸಂಸ್ಕೃತದಲ್ಲಿ ಬರೆದಿದ್ದಾರೆ. ಅದನ್ನು ಶ್ರೀ ಅರವಿಂದ ಘೋಷರು ಇಂಗ್ಲಿಷ್ಗೆ ಭಾಷಾಂತರಿಸಿದರು. ರಾಷ್ಟ್ರೀಯ ಫಲ ಮಾವು ನ್ಯಾಷನಲ್ ಫ್ರೂಟ್ ಮ್ಯಾಂಗೋ. ಭಾರತದ ರಾಷ್ಟ್ರೀಯ ಫಲ ಮಾವು. ಮಾವು ಉಷ್ಣವಲಯದಲ್ಲಿ ಪ್ರಪಂಚದೆಲ್ಲೆಡೆ ವ್ಯಾಪಕವಾಗಿ ಕಂಡುಬರುವ ಮರವಾಗಿದೆ. ಮಾವಿನ ವೈಜ್ಞಾನಿಕ ಹೆಸರು ಮ್ಯಾಗ್ನಫೆರಾ ಇಂಡಿಕಾ. ಇದು ವೈಟಮಿನ್ ಎ, ಸಿ ಮತ್ತು ಡಿಗಳ ಆಗರವಾಗಿದೆ. ಸುಮಾರು 4000 ವರ್ಷಗಳಿಂದಲೂ ಭಾರತದಲ್ಲಿ ಇದರ ವ್ಯವಸಾಯವಿದ್ದು, ಸುಮಾರು 17-18ನೇ ಶತಮಾನದಲ್ಲಿ ಯುರೋಪ್ನ ಪ್ರವಾಸಿಗರು ಇದನ್ನು ಪಶ್ಚಿಮದ ಉಷ್ಣವಲಯ ದೇಶಗಳಲ್ಲಿ ಪಸರಿಸಿದರು. ಭಾರತದಲ್ಲಿ 100ಕ್ಕೂ ಅಧಿಕ ಜಾತಿಯ ಮಾವುಗಳಿವೆ. ಎಲ್ಲ ಹಣ್ಣುಗಳಲ್ಲಿ ರುಚಿಕಟ್ಟಾದ ಹಾಗೂ ಸಿಹಿಯಾದ ಹಣ್ಣು ಇದಾಗಿದೆ. ವಿದೇಶಗಳಲ್ಲಿ ಈ ಹಣ್ಣಿಗೆ ಬಹಳ ಬೇಡಿಕೆ ಇದೆ. ಇದನ್ನು ಹಣ್ಣುಗಳ ರಾಜನೆಂದು ಕರೆಯಲಾಗುತ್ತದೆ. ಈ ಹಣ್ಣಿನ ಎಲೆಗಳನ್ನು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಉಪಯೋಗಿಸಲಾಗುತ್ತದೆ. ಪ್ರಮುಖ ಮಾವಿನ ತಳಿಗಳು: ರಸಪುರಿ, ಮಲ್ಗೋಬಾ, ಬಾದಾಮ್, ಮಲ್ಲಿಕ, ನೆಕ್ಕರೆ, ತೋತಾಪುರಿ, ಅಪ್ಪೆಮಿಡಿ, ನೀಲಂ ಮುಂತಾದವು.
ರಾಷ್ಟ್ರೀಯ ನಾಣ್ಯ ಸಂಕೇತ ರೂಪಾಯಿ, ನ್ಯಾಷನಲ್ ಕರೆನ್ಸಿ ಸಿಂಬಲ್ ರೂಪಾಯಿ. ದೇವನಾಗರಿ ಲಿಪಿಯ ರ ಮತ್ತು ರೋಮನ್ ಲಿಪಿಯ ಕ್ಯಾಪಿಟಲ್ ಆರ್ ಅಕ್ಷರಗಳ ಸಮ್ಮಿಳನಗೊಳಿಸಿದ ವಿಶಿಷ್ಟ ಚಿಹ್ನೆ ರೂಪಾಯಿಯಾಗಿದೆ. ವಿಶಿಷ್ಟ ಚಿಹ್ನೆ ಪಡೆದ ವಿಶ್ವದ 5 ನಾಣ್ಯಗಳ ಸಾಲಿಗೆ ಭಾರತೀಯ ನಾಣ್ಯವು ಸೇರ್ಪಡೆಯಾಗಿದೆ. ಮುಂಬೈನ ಐಐಟಿಯ ಸ್ನಾತಕೋತ್ತರ ವಿದ್ಯಾರ್ಥಿ ಡಿ ಉದಯ್ ಕುಮಾರ್ ಈ ಚಿಹ್ನೆಯನ್ನು ರೂಪಿಸಿದ್ದಾರೆ. ಇದರಿಂದಾಗಿ ಇವರು 2.5 ಲಕ್ಷ ರೂಪಾಯಿಗಳ ಗೌರವಧನವನ್ನು ಪಡೆದಿದ್ದಾರೆ. ಆದರೆ ಅವರಿಗೆ ವೈಯಕ್ತಿಕ ಹಕ್ಕುಸ್ವಾಮ್ಯ ದೊರೆಯುವುದಿಲ್ಲ. ಪಾಕಿಸ್ತಾನ್, ನೇಪಾಳ, ಶ್ರೀಲಂಕಾ, ಇಂಡೋನೇಷ್ಯಾ ರಾಷ್ಟ್ರಗಳ ರುಪಿ ಅಥವಾ ರೂಪಯ್ಯದಿಂದ ಭಾರತೀಯ ರೂಪಾಯಿ ಈ ಚಿಹ್ನೆಯಿಂದಾಗಿ ಪ್ರತ್ಯೇಕವಾಗಿ ಗುರುತಿಸಿಕೊಳ್ಳಬಹುದಾಗಿದೆ. ರಾಷ್ಟ್ರೀಯ ಕ್ರೀಡೆ ಹಾಕಿ, ರಾಷ್ಟ್ರೀಯ ಪಾರಂಪರಿಕ ಸಸ್ತನಿ ಭಾರತದ ಆನೆ, ರಾಷ್ಟ್ರೀಯ ಸರೀಸೃಪ ಕಾಳಿಂಗ ಸರ್ಪ. ಇವುಗಳ ಬಗ್ಗೆ ತಿಳಿಯಲು ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ನೋಡಿ. ಏಕೆಂದರೆ ರಾಷ್ಟ್ರೀಯ ಕ್ರೀಡೆ ಹಾಕಿಯನ್ನು ಭಾರತ ಸರ್ಕಾರವಾಗಲಿ ಅಥವಾ ಭಾರತ ಸರ್ಕಾರದ ಕ್ರೀಡಾ ಇಲಾಖೆಯಾಗಿ ಅಧಿಕೃತವಾಗಿ ಘೋಷಿಸಿರುವುದಿಲ್ಲ ಎಂದು RTI ಮೂಲಕ ತಿಳಿದು ಬಂದಿದೆ. ಧನ್ಯವಾದಗಳು.